ನಿಮ್ಮನ್ನ ಒಂದು ವಿಷಯ ತಿಳಿಸ್ಬೇಕು ಅಂತ ಏನಂದರೆ, ನಾನು ಈ ಇರೋ ಬಿಲ್ಡಿಂಗು ನಾವು ನಾಲ್ಕು ಬ್ರದರ್ಸ್ ಓನರ್ ಆಗಿದ್ದೀವಿ. ಇವರು girias ಅಂತ ಒಂದು ಕಂಪನಿ ಇರೋದು. ಇವರು ನಮ್ಮಲ್ಲಿ 2001ರಲ್ಲಿ ಬಂದಿದ್ದರು ಬಾಡಿಗೆಗೆ. ಅವ್ರದ್ದು 5 ವರ್ಷ ಆದಮೇಲೆ ರೆಂಟ್ ಲೀಸು ಲ್ಯಾಪ್ಸ್ ಆಯಿತು. ಒಂದು ಮಾತು ಮೇಲೆ ಇದ್ದರು. 2020ರಲ್ಲಿ ಫಸ್ಟ್ ಫ್ಲೋರ್ ಖಾಲಿ ಮಾಡಿದ್ದಾರೆ. 2023ರಲ್ಲಿ ಅರ್ಧ ಗ್ರೌಂಡ್ ಫ್ಲೋರ್ ಖಾಲಿ ಮಾಡಿ ನಾವಿವಾಗ ಓಲಾ ಕೊಟ್ಟಿದ್ದೀವಿ. ಅದನ್ನು ಬಿಟ್ಟು ಇವ್ರಿಗೆ ನಾವು ವೆಕೆಟ್ ಕೇಸ್ ಹಾಕಿದ್ದೀವಿ. ವೆಕೆಟ್ ಕೇಸ್ ಹಾಕಿದ್ರು ವೆಕೆಟ್ ಕೇಸ್ ಬೇರೆ ನಡೀತಾ ಇದೆ. ಅಲ್ಲಿ ಮೇಲೆ ಇವರು ಫಸ್ಟ್ ಅದೇ ಥರ ಒಂದು ಅಡ್ವರ್ಟೈಸ್ಮೆಂಟು ಅವ್ರದ್ದೇ ಕಂಪ್ನಿದು ಹಾಕಿದ್ರು, which was illegal. The BBMP had come and remove it. ನಮ್ಮದು ಮೇಲ್ಗಡೆ ಹೋರ್ಡಿಂಗ್ ಇತ್ತು, ಅದು ರಿಮೂವ್ ಆಯಿತು, ಇದು ರಿಮೂವ್ ಆಯಿತು, ಯಾಕಂದರೆ ಇಲ್ಲ ಅಂತ. ಅದಾದಮೇಲೆ ಕೋರ್ಟಲ್ಲಿ ಕೇಸ್ ಹಾಕಿದ್ರು, ಕೋರ್ಟಲ್ಲಿ ಕೇಸ್ ಸೋತೋದ್ರು. ತಿರುಗಿ ನಮ್ದು ಅಲ್ಲಿ ವಾಲ್ ಇತ್ತು, ವಾಲ್ ತೆಗ್ದು ನಾವು ಗ್ಲಾಸ್ ಹಾಕಿ ನಮ್ಮ ಟೆನೆಂಟ್ ಇದ್ರು ಬೇರೆ, ನಾಡಿ ಅಂದ್ಬಿಟ್ಟು ಟೆನೆಂಟ್ ಇದ್ರು. ಇವಾಗ ಬೇರೆ ಟೆನೆಂಟ್ ಬರ್ತಾ ಇದ್ದಕ್ಕಿದ್ದಂಗೆ ಸಣ್ಣ ಸಣ್ಣ ಇವತ್ತು ಸ್ಯಾಟರ್ಡೆ ಗೌರ್ಮೆಂಟ್ ಹಾಲಿಡೇ ಇದ್ದು he's got some high court, ಹೈಕೋರ್ಟ್ಗೆ ಇದಕ್ಕೂ ಸಂಬಂಧನೇ ಇಲ್ಲ. ಯಾವುದೋ ಹೈಕೋರ್ಟ್ ಏನು ತೊಗೊಂಬಂದು ವಿತೌಟ್ ನಮ್ಮದು ಅಲ್ಲಿ ಕನ್ಸೆಂಟ್ ಇಲ್ಲದೆ ಏನು ಇಲ್ಲದೆ ಇವನು ಅದೇನೋ ಒಂದು ಪೇಪರ್ ತೊಗೊಂಬಂದು ಪೊಲೀಸವರು ಅವ್ರಿಗೆ ಸಪೋರ್ಟ್ ಕೊಟ್ಟು, ನಾವು ಕಮಿಷನರ್ ಆಫೀಸ್ಗೂ ಫೋನ್ ಮಾಡಿದ್ದೀವಿ, ಸ್ಟೇಷನ್ಗೂ ಫೋನ್ ಮಾಡಿಸಿದ್ದೀವಿ, ಕಂಪ್ಲೇಂಟು ಬರೆಸ್ತಾ ಇದ್ದೀವಿ. ಕೆಲಸ ನಿಲ್ಲಿಸಿ ಸರ್, ಅದನ್ನೇನಿದೆ ಮಾತಾಡೋಣ, ಕೋರ್ಟ್ ಮುಖಾಂತರ ಮಾತಾಡೋಣ, ಇದು ತಪ್ಪಿದೆ ಅಂತ ಹೇಳಿದ್ರು. ಗೂಂಡಾಗಂದಿ ಮಾಡಿ 60-70 ಜನ ಕರ್ಕೊಂಬಂದು ಇದು ಮೂರನೇ ಸಲ ಮಾಡಿದ್ದಾರೆ. ನಮಗೆ ಜೀವನಕ್ಕೂ ಅಪಾಯ ಸಲ ಎರಡು ಸಲ ನನಗೆ ಆನ್ the way ರಸ್ತೆದಲ್ಲಿ ಮೊದಲು ಆಗಿದೆ. ಬಟ್ ಅದಕ್ಕೆ ಪ್ರಾಪರ್ ಎವಿಡೆನ್ಸ್ ಇಲ್ಲ ಅಂತ ನಾನು ಏನು ಮಾಡೋಕ್ಕಾಗಲಿಲ್ಲ. ಬಟ್ ಆನ್ the way ಎರಡು ಮೂರು ಸಲ ನನ್ನ ಗಾಡಿಗೆ ಅಡ್ಡ ಬಂದ್ಬಿಟ್ಟು ನನ್ನ ಪ್ರಾಣಕ್ಕೆ ನನ್ನ ಗಾಡಿಗೆ ಬೀಳಿಸಿ ನನ್ನ ಇಂಡೈರೆಕ್ಟಾಗಿ ವಾರ್ನಿಂಗ್ ಕೊಟ್ಟು ನನಗೆ ಇವರು ಮಾಡಿದ್ದಾರೆ. ಇವರು ಇಷ್ಟು ಇವ್ರಿಗೆ ಫಸ್ಟ್ ಆಫ್ ಆಲ್ ವೆಕೆಟಲ್ಲಿದ್ದಾರೆ. He has no rights to touch the property without owner consent. ಇದು ಯಾವ ದೇಶದಲ್ಲಿ ನ್ಯಾಯ ಇದೆ ಸರ್? ಓನರ್ಗೆ ಹೇಳ್ದೆ ಕೇಳದೆ ಈ ಥರ ಕೆಲಸ ಮಾಡ್ಬೋದು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ.
ಈಗ ಮೊದಲನೇ ಫ್ಲೋರಲ್ಲಿ ಅವ್ರು ಇಲ್ವಾ ಸರ್?
ಅವ್ರು ಫಸ್ಟ್ ಫ್ಲೋರಲ್ಲಿ ಇಲ್ಲ ಸರ್, ಬೇರೆಯವರು ಇದ್ದರು.
ಹಾಂ,
ಗ್ರೌಂಡ್ ಫಸ್ಟ್ ಫ್ಲೋರ್ ಅವನು ವೆಕೆಟ್ ಮಾಡ್ದ 2020ದಲ್ಲಿ. 2023ದಲ್ಲಿ ಗ್ರೌಂಡು ಅರ್ಧ ಅರ್ಧ ಆಗಿ ಆಮೇಲೆ ಇವ್ನಿಗೆ ಹೇಳಿದ್ವಿ 3 ತಿಂಗಳಲ್ಲಿ ಬಿಡ್ತೀನಿ ಅಂತ ಹೇಳ್ದ, ಮಾತು ಕೊಟ್ಟಿದ್ದ, ಬಿಟ್ಟಿಲ್ಲ. ಅಲ್ಲಿಂದ ಕೇಸ್ ಹಾಕಿದ್ದೀವಿ. ಕೇಸು ಕಮರ್ಷಿಯಲ್ ಕೋರ್ಟಲ್ಲಿ ನಡೀತಾ ಇದೆ. ಈ ಹೋರ್ಡಿಂಗು ಒಂದು ಕೇಸ್ ಹಾಕಿದ್ದ, ಹೋರ್ಡಿಂಗ್ ಕೇಸು ನಾವು ವಿನ್ ಆಗಿದ್ದೀವಿ. ಅದು ಇನ್ನೂ ನಡೀತಾ ಇದೆ. ಎರಡು ಸಲ ಇವ್ನು ಅಲ್ಲಿ ಮಾಡೋ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿ ಬೈಸ್ಕೊಂಡಿದ್ದಾನೆ ಕೋರ್ಟಲ್ಲಿ. ತಿರುಗಿ the same thing contempt of court ಮಾಡಿಬಿಟ್ಟು ಈ ಕೆಲಸ ಮಾಡ್ತಾ ಇದ್ದ.
ಈಗ BBMP ಅವ್ರಿಗೆ ಏನು ಪರ್ಮಿಷನ್ ತೊಗೊಂಡಿದ್ದಾರಾ ಸರ್ ಇದೇನಾದ್ರು?
ಸರ್, BBMP ಅದೇ ಹೇಳ್ತಾ ಇದೀವಲ್ಲ sir, he doesn't have BBMP permission. BBMP ಇಡೀ ಕರ್ನಾಟಕ ಬೆಂಗಳೂರಿಗೆ ಇಲ್ಲ.
ನಮ್ಮ ಹತ್ರ ಮೊದಲು ಅಡ್ವರ್ಟೈಸ್ಮೆಂಟು ಫ್ರಮ್ 2000, ಫ್ರಮ್ 94 95 ಇಂದ ನಡೀತಾ ಇತ್ತು. ಮೇಲ್ಗಡೆ ಎಲ್ಲ ಅಡ್ವರ್ಟೈಸ್ಮೆಂಟ್ಸ್ ಹಾಕಿಕ್ಕಿದ್ವಿ. ಈಗ ಇಡೀ ಕರ್ನಾಟಕ ಸಿಟಿದಲ್ಲಿ ಇಲ್ಲ, ಯಾರೂ ಹಾಕಂಗಿಲ್ಲ. ಈ ಸ್ಕೀಮ್ಸ್ ಕೂಡ ತಗ್ಸಿದ್ದಾರೆ. ಅಲ್ಲಿ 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 ಒಂದಿತ್ತು, ಅಲ್ಲೊಂದಿತ್ತು, ಎಲ್ಲ ಇತ್ತು. ಎಲ್ಲ BBMP ಅವ್ರು ಬಂದು ಹೋದ ವರ್ಷದಲ್ಲಿ ತಗ್ಸಿದ್ದಾರೆ. ನಾವು ಮೇಲ್ಗಡೆ ಬಂದು ನೋಡಿಬೇಕಾದ್ರೆ more than, I think, 30-40 tons ಕಬ್ಬಣ ಕಟ್ ಮಾಡಿ ಬಿಸಾಕಿಕ್ಕಿದ್ದೀವಿ ನಾವು. ಯಾಕಂದರೆ BBMP ಅವ್ರು ಹೇಳಿದ್ರು, ಅದು ತೆಗಿಬೇಕು, ಇಲ್ಲಾಂದ್ರೆ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಅದನ್ನ ಕಟ್ ಮಾಡಿ ಕಟ್ ಮಾಡಿ we have thrown it on top. Even this fellows, they have removed it and gone. Then he put a false case in the court. ಅಲ್ಲೂ ಸೋತೋಗಿದ್ದಾನೆ ಎರಡು ಸಲ. ಅಲ್ಲೂ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿ ನಾಲ್ಕನೇ ಸಲ ಗುಂಡಾಗಳನ್ನ ಕರ್ಕೊಂಬಂದು, 60-60 ಜನ ಕರ್ಕೊಂಬಂದು, ನಾವೆಲ್ಲ ಏಜ್ ಪೀಪಲ್ ಇದ್ದೀವಿ. ನಾನೇ ಎಲ್ಲರಕ್ಕಿಂತ ಚಿಕ್ಕ ಬ್ರದರು, ನಾನು ಫೋರ್ತ್ ಬ್ರದರು, ಫೋರ್ ಬ್ರದರ್ಸ್ ಓನರ್ ಇದ್ದೀವಿ. ನನಗೆ ಇವಾಗ 55 ಏಜ್ ಇದೆ, ಅವರೆಲ್ಲ 65-70 ಇದ್ದಾರೆ. ಇವನು ಈ ಥರ ಬೆಳಗ್ಗೆ ಹೊತ್ತು ಬಂದು ಗುಂಡಾಗರ್ದಿ ಮಾಡಿ ಈ ಇಷ್ಟು ದೊಡ್ಡ ಕಂಪ್ನಿ ಅವ್ರಿಗೆ ಇಷ್ಟು ಹಲ್ಕ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ನಾವು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ನಿಮಗೆ ಯಾವುದೇ ಪರ್ಮಿಷನ್ ತೊಗೊಂಡಿಲ್ಲ ಸರ್? ನಿಮ್ಮ ಹತ್ರ ಕೇಳೂ ಇಲ್ವಾ ಇದು ಹಾಕ್ತಿದ್ದೀನಿ ಅಂತ?
ಇಲ್ಲ,
ನೀವು ಪರ್ಮಿಷನ್ನು ಕೊಟ್ಟಿಲ್ಲ, ಏನಿಲ್ಲ.
ಪರ್ಮಿಷನ್ನು ಇಲ್ಲ, ಫಸ್ಟ್ ಫ್ಲೋರು ಇಲ್ಲ. ಮೊದಲು ಇದ್ದಿದ್ದು ಕಿತ್ತಾಕಿದ್ರು, ಇವ್ನು ತಿರುಗಿ ಹಾಕಿದ್ದ. ಕೋರ್ಟಿಂದ ನಾವು ತಗ್ಸಿದ್ದೀವಿ ಹೋದ ವರ್ಷದಲ್ಲಿ.
ಅವರ ಅಗ್ರಿಮೆಂಟಲ್ಲಿ ಏನಾದ್ರು
ಹೋದ ವರ್ಷ ಮಾರ್ಚಲ್ಲಿ ಕೋರ್ಟಿಂದ ಕ್ಯಾನ್ಸಲ್ ಆಗಿ ಇವನ್ ಬೋರ್ಡ್ ತೆಗ್ದು ನಾವು ಅವಾಗ ಇದೆಲ್ಲ ರೆನೋವೇಟ್ ಮಾಡಿ ಕೋರ್ಟಿಂದ ಪರ್ಮಿಷನ್ ಇದ್ದಿ ಅದನ್ನಿತ್ತು. ತಿರುಗಿ ಒಂದೆರಡು ಸಲ ಕೋರ್ಟ್ಗೆ ಹೋಗಿದ್ದ, ಅಲ್ಲಿ ಆಗಲಿಲ್ಲ. ಅಗೇನ್ ಸಮ್ ಗಿಮಿಕ್ ಮಾಡಿಕೊಂಡು ಯಾವುದೋ ಒಂದು ನಮ್ಗೆ ಇವಾಗ ಹೈಕೋರ್ಟ್ ಇವನು ಹೋಗಿದ್ದಾನೆ, ನಮಗೆ ಕರ್ದೆ ಇವನು ಏನೋ ಒಂದು ಸುಮ್ಮನೆ ನೋಟಿಸ್ ತಗೊಂಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಈ ಥರ ಗುಂಡಾಗರ್ದಿ ಮಾಡಿದ್ರೆ ನಾವು ಬಿಲ್ಡಿಂಗ್ ಓನರ ಏನಾ ಸರ್?
ಈಗ ಅಗ್ರಿಮೆಂಟಲ್ಲಿ ಏನಾದರೂ ಹೋಲ್ಡಿಂಗ್ ಹಾಕ್ಬೋದು ಅಂತ ಏನಾದ್ರು ಪರ್ಮಿಷನ್ ಏನಾದ್ರು ಬರ್ಸಿದ್ದೀರಾ ಸರ್?
ಇದು ನ್ಯಾಯ ಇದೆಯಾ? ಇಲ್ಲ, ಯಾವುದು ಪರ್ಮಿಷನ್ ಇಲ್ಲ, ಯಾವುದೂ ಇಲ್ಲ,
ಯಾವುದೇ ಪರ್ಮಿಷನ್ ಇಲ್ಲ ತಮ್ಮದು. ನಿಮ್ಮ ಬಿಲ್ಡಿಂಗಲ್ಲಿ ಇವಾಗ ನಿಮ್ಮ ಒತ್ತಾಯ ಏನು ಸರ್? ಬಿಲ್ಡಿಂಗಲ್ಲಿ ಹಾಕಬಾರ್ದು ಅಂತನಾ?
ಹಾಕ್ಬಾರ್ದು. ಅದು ಆ ಪೊಸಿಷನ್ಗೆ he is not at all, he doesn't, ಅವ್ರ ಹತ್ರ ಯಾವುದೂ ಅದಕ್ಕೆ ರೈಟ್ಸೇ ಇಲ್ಲ, ಟೋಟಲಿ ರೈಟ್ಸ್ ಇಲ್ಲ ಸರ್. 2001ಇಂದ 5 ಇಯರ್ಸ್ ಆದಮೇಲೆ 2006, 2006ಇಂದಾನೆ ಇವನು actually he is not valid tenant. ಬಾಯಿ ಮಾತ್ ಮೇಲೆ ಇದ್ದಾನೆ. He doesn't have an agreement, he doesn't have anything, but only is using muscle power, political power and goondaism.
Rent ಏನಾದ್ರು ಕೊಡ್ತಾ ಇದ್ದಾರೆ?
ರೆಂಟು ಅದ್ರ ಬಗ್ಗೆ ನಾವು ನಾವು ಕೋರ್ಟಲ್ಲಿ ಹಾಕಿದ್ದೀವಿ. ಅಲ್ಲಿ ಅರ್ಧ ಏನೋ ಅಲ್ಲಿ ಮಾಡ್ತಾನೆ, ಅರ್ಧ ಏನೋ ಇಲ್ಲಿ ಮಾಡ್ತಾನೆ, ಏನೋ ಅವ್ನಿಗೆ ಗಿಮಿಕ್ಸ್ ಬರುತ್ತೆ ಆಡೋದಕ್ಕೆ. ರೆಂಟು ಕರೆಕ್ಟಾಗಿ ನಮ್ಗೆ ರೆಂಟೇ ಬೇಡ ಸರ್, ನಮ್ಮದು ಓನ್ ಜಾಗ ನಮ್ಗೆ ವಾಪಸ್ ಬೇಕು. ಅದನ್ನು ನಾವು ಕೋರ್ಟಲ್ಲಿ ಫೈಟ್ ಮಾಡ್ತಾ ಇದ್ದೀವಿ. ಅದನ್ನು ಒಂದು ಕಡೆ ಇದ್ದು ಇದ್ರದ್ದು ಸೋತೋಗಿ ಬಂದು ತಿರುಗಿ ಮಾಡಿದಾನೆ ಆ ಕೆಲಸನ.
ಈಗ BBMP ಅವ್ರಿಗೆ ಏನಾದ್ರು ನೀವು ಕಂಪ್ಲೇಂಟ್ ಕೊಡೋಕೆ ಏನಾದ್ರು ಪ್ರಯತ್ನ ಪಡ್ತೀರಾ ಸರ್?
BBMP ಅವರು ಎರಡು ಸಲ ಬಂದು ವಾರ್ನಿಂಗು ಮಾಡ್ಕೊಂಡು ಹೋಗಿದ್ದಾರೆ ಇವನಿಗೆ. ಆ್ಯಂಡ್ ನಾವು ಆಲ್ರೆಡಿ ಆ ಟೈಮಲ್ಲೇ we are 3 times ಕೊಟ್ಟಿದ್ದೀವಿ. 2-3 ಸಲ ಬಂದು ವಿಚಾರಣೆ ಮಾಡಿಬಿಟ್ಟು ಹೋಗಿದ್ದಾರೆ. ಮತ್ತೆ ಇರಲಿಲ್ಲ ಅಂದ್ಬಿಟ್ಟು they have close the case. ಆ ಟೈಮಲ್ಲಿ ಇಲ್ಲಿ I think correct ಹೋದ ವರ್ಷ ಮಾರ್ಚ್ ಏಪ್ರಿಲ್ ಟೈಮಲ್ಲೇ ಈ ಲಾಸ್ಟ್ the case. ಅವಾಗ ಇದು ಇಲ್ಲಿ ಗೋಡೆ ಇತ್ತು, ಗೋಡೆ ಹೊಡೆದಾಕಿ ನಾವು ಗ್ಲಾಸ್ ಹಾಕಿ ಮತ್ತೆ ನಮ್ಮ ಟೆನೆಂಟ್ಗಳು ಬಂದರು. ಮತ್ತೆ ಒಂದು ವರ್ಷ ಆದಮೇಲೆ ಇವತ್ತಿನ ದಿವಸ ಶನಿವಾರ ರಜಾ ಇರೋ ದಿವಸ ಕೋರ್ಟ್ ಹಾಲಿಡೇ ಇದ್ದು ಇನ್ನು ಮುಂದೆ.